ಆಕೆಯನ್ನ ಅದೃಷ್ಟ ಅಟ್ಟಕ್ಕೇರಿಸಿತ್ತು. ಆದರೆ ನಾಯಿನ ಕರ್ಕೊಂಡು ಹೋಗಿ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಹೊಲಸು ಕಂಡ ಕೂಡಲೇ ಅದು ಕೆಳಗೆ ಹಾರ್ತು ಅನ್ನೋ ಹಾಗೆ ಆಗಿತ್ತು ಇವಳ ಬದುಕು. ನಾನು ಓರ್ವ IAS ಅಧಿಕಾರಿಯ ಹೆಂಡತಿ ಅನ್ನೋದನ್ನು ಮರೆತ ಆಕೆ ಓರ್ವ ಗ್ಯಾಂಗ್ಸ್ಟರ್ನ ಮೋಹಕ್ಕೆ ಬಿದ್ದು ಅವನ ಜೊತೆ ಪರಾರಿಯಾಗಿದ್ಲು. ಹೀಗೆ ಪರಾರಿಯಾದವಳ ಜೀವನ ಕೊನೆಗೆ ಏನಾಯ್ತು ಅಂತ ನೀವೇ ನೋಡಿ. ಈ ಫೋಟೋದಲ್ಲಿರೋ ಮಹಿಳೆಯ ಹೆಸರು ಸೂರ್ಯ ಅಂತ. ತಮಿಳುನಾಡಿನ ಈ ಮಹಿಳೆಗೆ ಉತ್ತರ ಭಾರತದ ರಂಜಿತ್ ಕುಮಾರ್ ಸಿಂಗ್ ಅನ್ನೋ IAS ಅಧಿಕಾರಿಯ ಜೊತೆ ಮದುವೆಯಾಗಿತ್ತು. ರಂಜಿತ್ ಕುಮಾರ್ ಗುಜರಾತ್ನ ಎಲೆಕ್ಟ್ರಿಕಲ್ ರೆಗ್ಯುಲೇಷನ್ ಕಮಿಷನ್ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಿದ್ರು. ಈ ದಂಪತಿಗಳು ಗುಜರಾತ್ ರಾಜಧಾನಿಯಾದ ಗಾಂಧಿನಗರದ ಸೆಕ್ಟರ್ 19ರಲ್ಲಿ ಇರೋ ಸರ್ಕಾರಿ ಕ್ವಾರ್ಟರ್ಸ್ನಲ್ಲಿ ವಾಸ ಮಾಡ್ತಿದ್ರು. ಕಳೆದೊಂದು ವರ್ಷದವರೆಗೂ ಇವರ ಸಂಸಾರ ಚೆನ್ನಾಗಿ ನಡ್ಕೊಂಡು ಬಂದಿತ್ತು. ಆದ್ರೆ ಯಾರೂ ಊಹಿಸದಂತಹ ಒಂದು ಟ್ವಿಸ್ಟ್ನ ರಂಜಿತ್ ಪತ್ನಿ ಸೂರ್ಯ ಕೊಟ್ಟಿದ್ಲು. ಅದ್ಯಾವಾಗ ಹೇಗೆ ಎಲ್ಲಿ ಸೂರ್ಯಗೆ ಆತನ ಪರಿಚಯವಾಯ್ತೋ ಗೊತ್ತಿಲ್ಲ. ತಮಿಳುನಾಡಿನ ಮಹಾರಾಜ ಅನ್ನೋ ಒಬ್ಬ ಗ್ಯಾಂಗ್ಸ್ಟರ್ನ ಜೊತೆ ಸೂರ್ಯಗೆ ಫ್ರೆಂಡ್ಶಿಪ್ ಉಂಟಾಗಿತ್ತು. ನಾನು IAS ಅಧಿಕಾರಿ ಅನ್ನೋದನ್ನ ಸಹ ಮರೆತಿದ್ದ ಸೂರ್ಯ ಆ ಗ್ಯಾಂಗ್ಸ್ಟರ್ಗೆ ಅವಳ ಫೋನ್ ನಂಬರ್ನ ಕೊಟ್ಟಿದ್ಲು. ಬಳಿಕ ಇಬ್ಬರ ನಡುವೆ ವಾಟ್ಸಪ್ ಚಾಟಿಂಗ್ ಶುರುವಾಗಿತ್ತು. ವಾಯ್ಸ್ ಕಾಲ್ಗಳು ವಿಡಿಯೋ ಕಾಲ್ಗಳಾಗಿ ಬದಲಾಗಿ 3 ತಿಂಗಳಲ್ಲಿ ಚಾಟಿಂಗ್ ಮೀಟಿಂಗ್ ಮುಗಿದು ಇಬ್ಬರ ನಡುವೆ ಅಕ್ರಮ ಸಂಬಂಧ ಉಂಟಾಗಿತ್ತು. ಹೀಗಿದ್ದಾಗ ಕಳೆದ 9 ತಿಂಗಳ ಹಿಂದೆ ಸೂರ್ಯ ಗಂಡನನ್ನ ಬಿಟ್ಟು ಮನೆಯಿಂದ ಪರಾರಿಯಾಗಿದ್ಲು. ವಿಷಯ ತಿಳಿದ ಆಕೆಯ ಪತಿ ರಂಜಿತ್ ಹೆಂಡತಿ ಮಾಡಿದ ಮೋಸಕ್ಕೆ ಕುಗ್ಗಿ ಹೋಗಿದ್ದ. ನನ್ನ ಮಾನ ಮರ್ಯಾದೆನ ಬೀದಿಗೆ ತಂದ್ಲು ಅಂತ ಹೆಂಡತಿ ಮೇಲೆ ಹಲ್ಲು ಮಸೀತಿದ್ದ. ಅಲ್ಲದೆ ಆಕೆ ಜೊತೆಗಿನ ದಾಂಪತ್ಯ ಜೀವನಕ್ಕೆ ಕೊನೆ ಹಾಡಬೇಕು ಅಂತ ನಿರ್ಧರಿಸಿ ಡೈವೋರ್ಸ್ ಪ್ರೋಸೆಸ್ ಕೂಡ ಶುರು ಮಾಡಿದ್ದ. ರಂಜಿತ್ ಓರ್ವ IAS ಅಧಿಕಾರಿಯಾಗಿ ಒಳ್ಳೆಯ ಹೆಸರನ್ನೇ ಪಡೆದಿದ್ರು. ಆದ್ರೆ ಹೆಂಡತಿ ಮಾಡಿದ ಕೆಲಸದಿಂದ ಅವರು ನಗೆಪಾಟಲಿಗೆ ಈಡಾಗಿದ್ರು. ತನ್ನ ಮನೆಯ ಕೆಲಸದವರು ಹಾಗೂ ಮನೆ ಸೆಕ್ಯೂರಿಟಿಗೆ ನಾನು ಮನೆಯಲ್ಲಿದ್ರು ಇಲ್ಲದಿದ್ರು ಅವಳು ಮನೆಗೆ ಬಂದ್ರೆ ಯಾವುದೇ ಕಾರಣಕ್ಕೂ ಮನೆಯೊಳಗೆ ಬಿಡಬಾರ್ದು ಅಂತ ರಂಜಿತ್ ಸೆಕ್ಯೂರಿಟಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿದ್ರು. ಇತ್ತ ಸೂರ್ಯ ಗ್ಯಾಂಗ್ಸ್ಟಾರ್ ಮಹಾರಾಜನ ಜೊತೆ ತಮಿಳುನಾಡಿನಲ್ಲಿ ಸಂಸಾರವನ್ನ ಹೂಡಿದ್ಲು. ಹೀಗಿದ್ದಾಗಲೇ ಅವಳಿಗೆ ಒಂದು ವಿಷಯ ಗೊತ್ತಾಗಿತ್ತು. ತನ್ನ ಲವರ್ ಮಹಾರಾಜ ಹಾಗೂ ಅವನ ಗ್ಯಾಂಗ್ ಇದೇ ತಿಂಗಳ ಜುಲೈ 11ರಂದು ಒಬ್ಬ ಬಾಲಕನನ್ನ ಕಿಡ್ನಾಪ್ ಮಾಡಿ 2 ಕೋಟಿಗೆ ಡಿಮ್ಯಾಂಡ್ ಮಾಡಿತ್ತು. 2 ಕೋಟಿ ಕೊಟ್ರೆ ಆ ಬಾಲಕನನ್ನ ಬಿಡೋದಾಗಿ ಈ ಗ್ಯಾಂಗ್ ಡಿಮ್ಯಾಂಡ್ ಮಾಡಿತ್ತು. ಈ ವಿಷಯ ಪೊಲೀಸರಿಗೆ ಗೊತ್ತಾಗಿ ಕೂಡಲೇ ಅಲರ್ಟ್ ಆಗಿದ್ರು. ಆ ಬಾಲಕನನ್ನ ಈ ಗ್ಯಾಂಗ್ನಿಂದ ರಕ್ಷಿಸಿದ ಪೊಲೀಸರು ಮಹಾರಾಜ ಅಂಡ್ ಗ್ಯಾಂಗ್ನ ಬೇಟೆಯಾಡೋದಕ್ಕೆ ಮುಂದಾಗಿದ್ರು. ಅಲ್ಲಿವರೆಗೂ ಪ್ರಿಯಕರನ ಸುಖದಲ್ಲಿ ಮೈಮರೆತಿದ್ದ ಸೂರ್ಯಗೆ ಆಗ್ಲೇ ವಾಸ್ತವದ ಸ್ಥಿತಿ ಅರ್ಥವಾಗಿತ್ತು. ಸೂರ್ಯಗೆ ಆಗ್ಲೇ ಕಾಮದ ಪೊರೆಯಿಂದ ಮುಚ್ಚಿದ್ದ ಕಣ್ಣು ಸರಿಯಾಗಿ ಕಾಣೋದಕ್ಕೆ ಶುರುವಾಗಿತ್ತು. ಒಂದು ವೇಳೆ ಮಹಾರಾಜ ಏನಾದರೂ ಪೊಲೀಸರ ಕೈಗೆ ತಗಲಾಕೊಂಡ್ರೆ ನಾನು ಕೂಡ ಅವನ ಜೊತೆ ಜೈಲಿಗೆ ಹೋಗಬೇಕಾಗುತ್ತೆ ಅನ್ನೋದು ಸೂರ್ಯಾಳಿಗೆ ಅರ್ಥವಾಗಿತ್ತು. ಹೀಗೆ ಸೂರ್ಯಾಳಿಗೆ ವಾಸ್ತವದ ಸ್ಥಿತಿ ಅರ್ಥವಾಗ್ತಿದ್ದಂತೆ ತಮಿಳುನಾಡಿನಿಂದ ಮತ್ತೆ ಟೆಂಟ್ನ ಎತ್ಬಿಟ್ಟಿದ್ಲು. ಕೊನೆಗೆ ಹಳೆ ಗಂಡನ ಪಾದವೇ ಗತಿ ಅಂತ ಮತ್ತೆ ಸೂರ್ಯ ಗಂಡನ ಹತ್ರ ಬಂದಿದ್ಲು. ಹೀಗೆ ಬಂದ ಸೂರ್ಯಾಳನ್ನ ರಂಜಿತ್ ಮನೆ ಸೆಕ್ಯೂರಿಟಿಗಳು ಮನೆ ಗೇಟ್ನ ಹೊರಗಡೆಯೇ ನಿಲ್ಲಿಸಿದ್ರು. ಮನೆಯ ಒಳಗಡೆ ನೀವು ಕಾಲಿಡದಂತೆ ನೋಡಿಕೊಳ್ಳಿ ಅಂತ ಸಾರ್ ನಮಗೆ ಆದೇಶಿಸಿದ್ದಾರೆ, ಹೀಗಾಗಿ ಒಳಗಡೆ ಬಿಡೋದಿಲ್ಲ ಅಂತ ರಂಜಿತ್ ಮನೆಯ ಸೆಕ್ಯೂರಿಟಿ ಸೂರ್ಯಗೆ ಎಚ್ಚರಿಸಿದ್ರು. ಇದನ್ನ ಸೂರ್ಯ ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ. ಇನ್ಮುಂದೆ ನನ್ನ ಆಟ ನಡೆಯೋದಿಲ್ಲ ಅಂತ ಸೂರ್ಯಗೆ ಅಲ್ಲಿಗಾಗ್ಲೇ ಗೊತ್ತಾಗಿ ಹೋಗಿತ್ತು.
ಆಗ್ಲೇ ಸೂರ್ಯ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ಲು. ಇದನ್ನ ಗಮನಿಸಿದ ಸೆಕ್ಯೂರಿಟಿಗಳು ಕೂಡಲೇ ಅವಳನ್ನ ಆಸ್ಪತ್ರೆಗೆ ಸಾಗಿಸಿದ್ರು. ಆದ್ರೆ ಆಸ್ಪತ್ರೆ ಸೇರೋದಕ್ಕೂ ಮೊದಲೇ ಸೂರ್ಯ ಯಮಲೋಕಕ್ಕೆ ಸೇರಿಬಿಟ್ಟಿದ್ಲು. ಒಬ್ಬ ಉನ್ನತ ಅಧಿಕಾರಿಯ ಹೆಂಡತಿಯಾಗಿ ಬಾಳೋ ಯೋಗ್ಯತೆ ಸೂರ್ಯಾಳಿಗೆ ಇಲ್ಲದಾಗಿತ್ತು. ಬೇರೆಯವರ ಸಂಘಕ್ಕಾಗಿ ಚಿನ್ನದಂತ ಗಂಡನನ್ನ ಬಿಟ್ಟು ಬೇರೊಬ್ಬನ ಜೊತೆ ಪರಾರಿಯಾಗಿದ್ಲು. ಕೊನೆಗೆ ಅವಳ ಜೀವನವನ್ನ ಅವಳೇ ಅವಳ ಕೈಯಾರೆ ಹಾಳು ಮಾಡಿಕೊಂಡು ಮಸಣ ಸೇರಿದ್ಲು. ಇನ್ನು ಸೂರ್ಯ ಸಾವನ್ನಪ್ತಿದ್ದಂತೆ ಅವಳಿಗೆ ತಕ್ಕ ಶಾಸ್ತಿ ಆಯ್ತು ಅಂತ ರಂಜಿತ್ ಕುಟುಂಬಸ್ಥರು ಮಾತ್ರವಲ್ಲದೆ ಸೂರ್ಯ ಕುಟುಂಬಸ್ಥರು ಸಹ ಅವಳು ಮಾಡಿದ ಕೆಲಸಕ್ಕೆ ಹಿಡಿಶಾಪ ಹಾಕಿದ್ರು. ಇನ್ನು ಈಕೆಯನ್ನ ದಾರಿ ತಪ್ಪೋ ಹಾಗೆ ಮಾಡಿದ್ದ ಗ್ಯಾಂಗ್ಸ್ಟರ್ ಮಹಾರಾಜಗೋಸ್ಕರ ಪೊಲೀಸರು ದೊಡ್ಡ ರೀತಿಯಲ್ಲೇ ಬೇಟೆ ಶುರು ಮಾಡಿದ್ದಾರೆ. ಇನ್ನು ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.